ಇವತ್ತಿನ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣದ ಪೂರ್ವದಲ್ಲಿ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೇನೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ತೈಲಚಿತ್ರಕ್ಕೆ ಇದೀಗ ಫೋಟೋ ಪೂಜೆ ನಡೀತಾ ಇದೆ. ಈ ಫೋಟೋ ಪೂಜೆಯನ್ನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಸಾಹೇಬರು, ಹಾಗೇನೆ ಉಪವಿಭಾಗಾಧಿಕಾರಿಗಳು, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಹಾಗೇನೆ ಮಾಜಿ ಶಾಸಕರು, ಇತರೆ ಎಲ್ಲ ಗಣ್ಯರು ಸೇರಿಕೊಂಡು ಈ ಫೋಟೋ ಪೂಜೆಯನ್ನು ನೆರವೇರಿಸ್ತಾ ಇದ್ದು, ಇದಾದ ನಂತರ ಧ್ವಜಕಟ್ಟೆಯ ಪೂಜೆ ಹಾಗೇನೆ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ.
ಯಾಕೆ ಬರ್ರಿ, ಅಡ್ಡಡ್ಡ ಕೈ ಕ್ಯಾಮ್ರಾಕ್ ಬೇಡ್ರಿ.
ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂತಹ ನಮ್ಮ ಭಾರತ ಸ್ವಾತಂತ್ರ್ಯ ನಂತರ ಭಾರತವನ್ನ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ವಿಷಯವಾಗಿತ್ತು. ಆ ಸಂದರ್ಭದಲ್ಲಿ ದೇಶದ ಮಹಾನ್ ನಾಯಕರೆಲ್ಲರೂ ಕೂಡ ಸೇರಿಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಕಮಿಟಿಯನ್ನು ರಚನೆ ಮಾಡಿ ನಮ್ಮ ದೇಶಕ್ಕೆ ಬೇಕಾಗ್ತಕ್ಕಂತಹ ಕಾನೂನಿನ ಮಹಾಗ್ರಂಥವನ್ನ ರಚನೆ ಮಾಡಬೇಕು ಅನ್ನೋದನ್ನ ಹೇಳಿದರು.
ಮೊಬೈಲ್ ಏನ್ ತೋರ್ಸರ?
ಆ ನಿಟ್ಟಿನಲ್ಲಿ
Parade! National salute! Present arms!
ಪಥ ಸಂಚಲನವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಎಲ್ಲ ತಂಡಗಳಲ್ಲಿ ಪ್ರಥಮವಾಗಿ ನಿಂತಿರ್ತಕ್ಕಂಥವರು ಪೊಲೀಸ್ ಬಟಾಲಿಯನ್, ದ್ವಿತೀಯ ಕ್ರಮಾಂಕದಲ್ಲಿ ಅರಣ್ಯ ಇಲಾಖೆಯ ಹಸಿರು ಸೇನೆಯ ಬಟಾಲಿಯನ್, ಮೂರನೆಯ ಕ್ರಮಾಂಕದಲ್ಲಿ R D H S army battalion, ನಾಲ್ಕನೆಯ ಕ್ರಮಾಂಕ ಮಜಲಟ್ಟಿಯ ಬಟಾಲಿಯನ್, ಒಂಬತ್ತನೆಯ ಕ್ರಮಾಂಕದಲ್ಲಿ M D R S Eksamba battalion, ಹತ್ತನೇ ಬಟಾಲಿಯನ್ ಪೊಲೀಸ್ ಬಟಾಲಿಯನ್. ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ನಮ್ಮ ರಾಯಲ್ ಬ್ಯಾಂಡ್ ಚಿಕ್ಕೋಡಿಯವರು ಒಂದು ಉತ್ತಮವಾಗಿರ್ತಕ್ಕಂಥ ವಾದ್ಯದ ಸಾಥನ್ನು ಕೊಡ್ತಾ ಇದ್ದು, ಅವರು ಈ ಸಂದರ್ಭದಲ್ಲಿ ಸುಂದರವಾಗಿರ್ತಕ್ಕಂಥ ವಾದ್ಯದ ನುಡಿಸಿರಿಯನ್ನು ಹರಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಟಾಲಿಯನ್ ಅರಣ್ಯ ಇಲಾಖೆಯ ಹಸಿರು ಸೇನೆ. ಮೂರನೆಯದಾಗಿ R D H S army battalion ಇದೀಗ ವೇದಿಕೆಯ ಮುಂಭಾಗದಲ್ಲಿ. ನಾಲ್ಕನೇದಾಗಿ R D H S air wing. ಇದೀಗ ವೇದಿಕೆ ಮುಂಭಾಗದಲ್ಲಿ ಬಂದಿರತಕ್ಕಂತಹ ಒಂದು battalion C S S J D army. ನಮ್ಮ ಶಾಲಾ ಮಕ್ಕಳು ಎಷ್ಟು ಸುಂದರವಾಗಿರ್ತಕ್ಕಂತಹ ಪಥಸಂಚಲನದ ತಯಾರಿಯನ್ನು ಮಾಡಿಕೊಂಡು ಇಲ್ಲಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ನಡೀತಕ್ಕಂಥ ಪಥ ಸಂಚಲನವನ್ನು ನೋಡಿದ ಹಾಗೆ ಆಗ್ತಾ ಇದೆ. ಮಕ್ಕಳ ಉಡುಗೆ ತೊಡುಗೆ ಇರಬಹುದು, ಅವರ ಒಂದು ಪಥಸಂಚಲನದ ಹಾವಭಾವ ಇರಬಹುದು, ಶಿಸ್ತು, ಮುಖದ ಮೇಲಿನ ಗಾಂಭೀರ್ಯ, ಇವೆಲ್ಲವೂ ಕೂಡ ಯಾವ ಒಂದು ತರಬೇತಿ ಪಡೆದ ಬಟಾಲಿಯನ್ಗೆ ಕಡಿಮೆ ಇಲ್ಲದಂತಹ ಈ ಪಥಸಂಚಲನವನ್ನ ನಮ್ಮ ಮಕ್ಕಳು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. C S S J W army, G H S Chikkodi, G H S Chikkodi, M D R S ಮಜಲಟ್ಟಿಯವರು ಇದೀಗ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ M D R S Eksamba.
ಇವತ್ತು ಮಹಿಳೆಯರು ಕೂಡ ಯಾವುದರಲ್ಲಿಯೂ ಕಡಿಮೆ ಇಲ್ಲ. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಮಹಿಳೆಯರು ಪುರುಷರಷ್ಟೇ ಸಮಾನರು. ಈಗ ಬಂದಿರತಕ್ಕಂಥ ಯಕ್ಸಂಬಾದ ಎಂ ಡಿ ಆರ್ ಎಸ್ ತಂಡ ಮಹಿಳಾ ಬಟಾಲಿಯನ್ ಬಹಳ ಸುಂದರವಾಗಿರ್ತಕ್ಕಂಥ ಪಥಸಂಚಲನ. ಇದೀಗ ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ, ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿಯ ಒಂದು ಬಟಾಲಿಯನ್ ನಮ್ಮ ಮುಂದೆ ಪಥಸಂಚಲನ ಮಾಡ್ತಾ ಇದೆ. ಇದಾದ ನಂತರ ಆರ್ ಎಂ ಬಾಲಿಕಾ ಪ್ರೌಢಶಾಲೆ ಚಿಕ್ಕೋಡಿಯ.